ಅವ್ರದ್ದು ಬಸ್ ಅವ್ರದ್ದು, ಮೇಂಟೆನೆನ್ಸ್ ಅವ್ರದ್ದು, ಕಂಡಕ್ಟರ್ ನಮ್ಮದು, ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡಬೇಕು. ಅದರಿಂದ ಖಾಸಗಿ ಅವ್ರಿಗೆಲ್ಲ ಮೊನ್ನೆ ಕೂಡ ನಮ್ಮ ಎಮ್ ಡಿ ಅವ್ರಿಗೆ ಹೇಳಿ ಅವ್ರಿಗೆ ಕಂಪ್ನಿಯವ್ರಿಗೆಲ್ಲ ಕರೆಸಿ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಕೊಡಿ ಅಂತ ಹೇಳಿದ್ದೀನಿ. ಮತ್ತು ರ್ಯಾಶ್ ಡ್ರೈವಿಂಗು ಏನಾದರೂ ಆಗಿ ಅನಾಹುತ ಆದರೆ ಅವ್ರಿಗೆ ನೋಟಿಸು ಕೂಡ ಕೊಡೋಕ್ಕೆ ಹೇಳಿದ್ದೀನಿ. ಆಮೇಲೆ ನಮ್ಮಲ್ಲಿರ್ತಕ್ಕಂಥ ಡ್ರೈವರ್ಸು ಬಹುತೇಕ ಅವರು ಐವತ್ತು ಮಾರ್ಕ್ಸ್ಗೆ ನಲವತ್ತೇಳು, ನಲವತ್ತೆಂಟು, ನಲವತ್ತು ಬಂದಿರ್ತಕ್ಕಂಥವ್ರನ್ನೇ ನಾವು ಸೆಲೆಕ್ಟ್ ಮಾಡೋದು. ಇರೋದ್ರಲ್ಲಿ ಚೆನ್ನಾಗಿ ಮಾಡಿರ್ತಾರೆ. ಆದರೆ ಈ ಯಂಗ್ಸ್ಟರ್ಸ್ ಸ್ವಲ್ಪ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ. ಅವ್ರಿಗೆ ನಾನು ನಮ್ಮ ಎಮ್ ಡಿ ಅವ್ರಿಗೆ ಹೇಳಿದ್ದೀನಿ, ರ್ಯಾಶ್ ಡ್ರೈವಿಂಗ್ ಮಾಡಿ ಏನಾದರೂ ಪ್ರಾಣಕ್ಕೆ ಅಪಾಯ ಆಗಿದ್ದರೆ ಭಾಳ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಳ್ಳಿ ಅಂತ ಹೇಳಿದ್ದೀನಿ.
ಏನು ಸೊಲ್ಯೂಷನ್?
ಮತ್ತು ಅವ್ರಿಗೆ ಇದನ್ನು ಹೇಳ್ತೀವಿ, ಸ್ವಲ್ಪ ಟ್ರೈನಿಂಗು ಕೊಡೋಕ್ಕೆ ಹೇಳಿದ್ದೀನಿ.
ಟ್ರೈನಿಂಗ್ ಪ್ರತ್ಯೇಕವಾಗಿ.
ಟ್ರೈನಿಂಗು ಟ್ರೈನಿಂಗು ಈ ಥರ ಸಣ್ಣ ಪುಟ್ಟ ಆ್ಯಕ್ಸಿಡೆಂಟ್ ಮಾಡಿದವ್ರಿಗೆ, ಯಾಕಂದರೆ ಅವರು ಬಹುತೇಕ ಐವತ್ತು ಮಾರ್ಕ್ಸ್ಗೆ ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು ತಗೊಳ್ತಾರೆ ಅಂದರೆ ಚೆನ್ನಾಗಿ ಡ್ರೈವಿಂಗ್ ಮಾಡಿರ್ತಾರೆ, ಡ್ರೈವಿಂಗ್ ಬಂದೇ ಬಂದಿರುತ್ತೆ.
ಸಣ್ಣ ಪುಟ್ಟ ಅಲ್ಲ ಸರ್, ಪ್ರಾಣನೇ ಹೋಗ್ತಾ ಇದೆ.
ಆದರೂ ಇನ್ನೊಮ್ಮೆ ಸ್ವಲ್ಪ ಅವ್ರು ಟ್ರೈನಿಂಗ್ ಕೊಡಿ ಅಂತ ಹೇಳಿದ್ದೀನಿ.